ಗ್ರೌಂಡ್ನಟ್ ಆಯಿಲಲ್ಲಿ ಕೊಲೆಸ್ಟ್ರಾಲ್ ಇರುತ್ತಾ? ಇಲ್ಲ, ಸಸ್ಯ ಮೂಲಗಳಿಂದ ಬಂದಿರುವಂಥ ಆಯಿಲ್ಗಳಲ್ಲಿ ಯಾವುದ್ರಲ್ಲೂ ಕೊಲೆಸ್ಟ್ರಾಲ್ ಇರಲ್ಲ. ಈ groundnut plant based seed ಆಗಿರೋದ್ರಿಂದ ಇದರಲ್ಲಿ ಕೊಲೆಸ್ಟ್ರಾಲ್ ಇರೋದಿಲ್ಲ. ಇನ್ಫ್ಯಾಕ್ಟ್ ಕಡಲೆಕಾಯಿ ಎಣ್ಣೆನಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರುತ್ತೆ, which is good. ಫೈಟೋಸ್ಟಿರಾಲ್ಸ್ ಜಾಸ್ತಿ ಇರುತ್ತೆ, which is good. Vitamin E ಇರುತ್ತೆ, which is good. ಮತ್ತೆ ಸಮಸ್ಯೆ ಏನು? ಸೊ ಕಡಲೆಕಾಯಿ ಎಣ್ಣೆ ಕ್ವಾಲಿಟಿ ಡಿಸೈಡ್ ಆಗೋದೇ ನಾವು ಯಾವ ರೀತಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ. ಇನ್ನೊಂದು ಮುಖ್ಯ ಅಂಶ ಅಂದರೆ ನಾವು ಯಾವ ವೆರೈಟಿ ಬೀಜ ಯೂಸ್ ಮಾಡ್ತೀವಿ ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕೆ ಅನ್ನೋದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಯಾವುದೇ ಕೆಮಿಕಲ್ ಇಲ್ಲದೆ ನಮ್ಮ ತೋಟದಲ್ಲಿ ಮರದ ಗಾಣದಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಈ ಮರದ ಗಾಣದಲ್ಲಿ ಹೀಟ್ ಕಡಿಮೆ ಪ್ರೊಡಕ್ಷನ್ ಆಗೋದ್ರಿಂದ ತುಂಬ ಒಳ್ಳೆ ಕ್ವಾಲಿಟಿ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗುತ್ತೆ, ನ್ಯಾಚುರಲ್ ಆಗಿ, ಅನ್ರಿಫೈನ್ಡ್, ಅನ್ಪ್ರೊಸೆಸ್ಡ್. ಅಷ್ಟೇ ಅಲ್ಲ, ನಮ್ಮ ತೋಟದಲ್ಲಿ ತೆಂಗಿನಕಾಯಿ ಎಣ್ಣೆ ಪ್ರೊಡಕ್ಷನ್ ಆಗುತ್ತೆ, ಹಸಿಕಾಯಿಂದ ಮಾಡಿರೋದು ವರ್ಜಿನ್ ಕೋಕೋನಟ್ ಆಯಿಲು. ಮತ್ತು ಮರದ ಗಾಣದಲ್ಲಿ ಸೂರ್ಯಕಾಂತಿ ಎಣ್ಣೆ, ಸ್ಯಾಫ್ಲವರ್ ಆಯಿಲು, ಕುಸುಬೆ ಎಣ್ಣೆ, ಎಳ್ಳೆಣ್ಣೆ, ಕೋಕೋನಟ್ ಪೌಡ್ರು ಎಲ್ಲ ಸಿಗುತ್ತೆ. ನೋಡಿ, ನಮಗೆ ಕಸ್ಟಮರ್ಸು ಸಖತ್ ಇಂಪಾರ್ಟೆಂಟು. ನಾವು ಒಂದ್ಸಲ ನೀವು ಆರ್ಡ್ರ್ ಮಾಡಿದ್ರೆ ನೀವು ಮತ್ತೆ ಆರ್ಡ್ರ್ ಮಾಡಬೇಕಂದ್ರೆ ನಾನು ಒಳ್ಳೆ ಕ್ವಾಲಿಟಿ ಕೊಡಲೇಬೇಕು. So hundred percent top quality ಆಯಿಲ್ಸ್ನ ಕಳಿಸ್ಕೊಡೋದು ನನ್ನ ಜವಾಬ್ದಾರಿ. ಅದರಲ್ಲೂ ನಮ್ಮ ಗ್ರೌಂಡ್ನಟ್ ಆಯಿಲ್ ಸೂಪರಾಗಿರುತ್ತೆ. ನೀವು ನಮ್ಮ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಇದೆ ಅಥವಾ ನಂಬರ್ಸ್ಗೆ ಕರೆ ಮಾಡಿ.